ಹಾಂ, ಏಟಾಗಿರೋರು ಬಿದ್ದಿರೋದಲ್ಲಿ. ಏಟಾಗಿರೋ ಸಣ್ಣ ಪುಟ್ಟ ಏಟಾಗಿರೋರು ಇವರೆಲ್ಲ. ಹಾಂ, ಏಟಾಗದ ಕಾರಣ ಅವ್ರಿಗೆ. ಹಾಂ, ಅಲ್ಲಿ ನೋಡಿಲ್ಲಿ ಪಾಪ ಸುಮಾರು ಜನಕ್ಕೆ ಏಟಾಗದ. ಅಲ್ಲಿ ನೋಡಿಲ್ಲಿ. ಓ, ಎಲ್ಲ ಇವ್ರು ತಾಳ್ಬೆಟ್ಟದಲ್ಲಿ ಹತ್ತಿರೋರು ಕಣ, ಪಾದಯಾತ್ರೆ ಅವರು.
ಆ ಕಡೆಯಿಂದ ಬಂದಿರೋದು ಕಣ.
ಅದ.
ಆ ಕಡೆ ಬಂದಿರೋದು ಗಾಡಿ.
ಹ್ಞೂ, ಇರೋಣ ಇರೋಣ, ಆಯಿತು, ಹೋಯ್ತೀವಿ. ನೋಡಿಲ್ಲಿ ಎಲ್ಲ ಬಿದ್ದಾರ. ಒಳ್ಳೆ ಒಳ್ಳೆ ಕಟಿಂಗ್ಲಿ ಆಗದ ಕಣ ಅವು. ಹಾಂ ಹಾಂ.
ರೋಡ್ ಜಾಮ್ ಇಲ್ಲ.
ನಮ್ಮ ಮಹದೇಶ್ವರ ಬೆಟ್ಟ ಏನು ಅಮಾವಾಸ್ಯೆ ಪ್ರಯುಕ್ತ ನೋಡಿ ಸಾವಿರಾರು ಸಂಖ್ಯೆಯ ವಾಹನಗಳು ಹೋದ್ವು ಈಗ. ಸೊ ಏನು ಸಿಕ್ಕಾಪಟ್ಟೆ ವೇಗ ಬರ್ತಕ್ಕಂಥ ವಾಹನಗಳು ಇತಿಮಿತಿ ಇಲ್ಲದೆ ಬರ್ತಾರೆ. ಸೊ ಅದರ ಪರಿಣಾಮ ಈಗ ಒಂದು ಕರ್ನಾಟಕ ಸಾರಿಗೆ ವಾಹನ ಸೊ ಏನೋ ಇದು ಹಾಲಹಳ್ಳದಿಂದ ಮುಂದೆ ಬಿದ್ದಿದೆ. ಸೊ ಅದು ಎಷ್ಟು ಜನಕ್ಕೆ ಪಾಪ ಏನಾಗಿದೆ ಏನೋ ಗೊತ್ತಿಲ್ಲ. ದಯವಿಟ್ಟು ಜೀವದ ಮೇಲೆ ಒಂದು ಸ್ವಲ್ಪ ಗಮನ ಇರಲಿ. ಸೊ ನೋಡಿ, ಅನ್ಯಾಯವಾಗಿ ಎಲ್ಲ ಏಟು ತಿನ್ಕೊಂಡು ಬಿದ್ದಿದ್ದಾರೆ. ಕೈ ಕಾಲೆಲ್ಲ ನೋವು ಮಾಡ್ಕೊಂಡು ಒಂದು ಆ್ಯಂಬುಲೆನ್ಸ್ ಹೋಯ್ತು ಕೌದಳ್ಳಿಯಿಂದ. ಸೊ ಎಷ್ಟು ಜನಕ್ಕೆ ಏನು ಸಮಸ್ಯೆ ಆಗಿದೆ ಗೊತ್ತಿಲ್ಲ. ದಯವಿಟ್ಟು ಪ್ರತಿಯೊಂದು ವಾಹನ ನಿಧಾನಕ್ಕೆ ಬನ್ನಿ. ಸೊ ವಿಶೇಷವಾಗಿ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಯದ್ವಾ ತದ್ವಾ ಸಿಕ್ಕಾಪಟ್ಟೆ ವೇಗ. ಇಲ್ಲಿ ನೋಡಿ ಹೋಗ್ತಾ ಇದೆ ನೋಡಿ, ನಾನ್ ಸ್ಟಾಪು ಒಂದೇ ಸಮ ಹೊಡ್ಕೊಂಡು ಹೋಗ್ತಾರೆ. ದಯವಿಟ್ಟು ನಿಧಾನಕ್ಕೆ ಬನ್ನಿ ಅಂತ ಒಂದು ಮಾಹಿತಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮತ್ತೊಂದು ಆ್ಯಂಬುಲೆನ್ಸ್ ಹೋಗ್ತಾ ಇದೆ. ಸೊ ನಮ್ಮ ಮಲೆಮಹದೇಶ್ವರ ಬೆಟ್ಟ ಏನು ಮುಖ್ಯ ರಸ್ತೆಯಲ್ಲಿ ಈಗಾಗಲೇ ಆಲಾಳದಿಂದ ಸ್ವಲ್ಪ ಮುಂದೆ ಅಪಘಾತ ಆಗಿದೆ. ಸೊ ಅದರ ಪರಿಣಾಮ ಈಗಾಗಲೇ ಒಂದು ಆ್ಯಂಬುಲೆನ್ಸ್ ಹೋಗಿದೆ, ಮತ್ತೊಂದು ಹೋಗ್ತಾ ಇದೆ. ಸೊ ಬಹುಶಃ ಎಲ್ಲೋ ದೊಡ್ಡ ಮಟ್ಟದ ಅಪಘಾತ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಾಕಷ್ಟು ಬಾರಿ ನಾವು ಮನವಿ ಮಾಡ್ತಾ ಇರ್ತೀವಿ, ಏನು ನಮ್ಮ ಕೌದಳ್ಳಿ ಗ್ರಾಮದಿಂದ ನಾವು ಈ ಒಂದು ರಸ್ತೆ ಚೆನ್ನಾಗಿದೆ ಅಂದ್ಬಿಟ್ಟು ಏನು ವಾಹನಗಳು ಸಿಕ್ಕಾಪಟ್ಟೆ ದಿಕ್ಕಾಪಲ ವೇಗವಾಗೂ ಸಹ ಹೋಗ್ತಾರೆ. ಸೊ ಅದರ ಪರಿಣಾಮ ಏನಾಗಿದೆ, ಈಗಾಗಲೇ ಒಂದು ದೊಡ್ಡ ಮಟ್ಟದ ಅಪಘಾತ ಆಗಿದೆ. ಅದರ ಪರಿಣಾಮ ಈಗಾಗಲೇ ಒಂದು ಆಂಬ್ಯುಲೆನ್ಸ್ ಹೋಗಿದೆ, ಮತ್ತೊಂದು ಆಂಬ್ಯುಲೆನ್ಸ್ ಹೋಗಿದೆ. ಸೊ ಮುಂದೆ ಏನಾಗುತ್ತೆ ಅದರ ಬಗ್ಗೆ ಮಾಹಿತಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಈಗ ವಾಹನ ತೆರವುಗೊಳಿಸಲು ಇದೊಂದು ಟೊಯಿನ್ ವಾಹನ ಸಹ ಹೋಗ್ತಾ ಇದೆ. ನೋಡಿ ಇಲ್ಲಿಂದ ಹೋಗ್ತಾ ಇದೆ. ಏನ್ರಿ ಇದು? ಇದೆಲ್ಲ ಒಂದು ಟೊಯಿನ್ ವಾಹನ ಇರ್ಬೋದು, ಮತ್ತೆ ಏನು ಆಂಬ್ಯುಲೆನ್ಸ್ ಸೇವೆ ಇರ್ಬೋದು. ಇದನ್ನೆಲ್ಲ ಮುಂಚಿತವಾಗಿ ಮುಂಜಾಗ್ರತೆ ಕ್ರಮವಾಗಿ ಇಟ್ಕೊಂಡ್ರೆ ಒಳ್ಳೆಯದು. ಇದು ಅಮಾವಾಸ್ಯೆ ಸಂದರ್ಭದಲ್ಲಿ ವಿಶೇಷ ದಿನ, ದಯವಿಟ್ಟು ಇದ್ರ ಕಡೆ ಗಮನವನ್ನು ಹರಿಸ್ಬೇಕು. ಒಂದು ಆ್ಯಂಬುಲೆನ್ಸ್ ಸೇವೆ ಕೊಡ್ರಪ್ಪ ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ. ಏನು ಕೌದಳ್ಳಿಲಿ ಒಂದು ನಿರಂತರವಾದ ಒಂದು ಆ್ಯಂಬುಲೆನ್ಸ್ ಸೇವೆ ಬೇಕು. ಹಾಗೆ ಏನು ನೋಡಿ, ಕೌದಳ್ಳಿ ಇದೊಂದು ಬೃಹತ್ ಗ್ರಾಮ. ಈ ಒಂದು ಗ್ರಾಮದಲ್ಲಿ ಒಂದು ಆ್ಯಂಬುಲೆನ್ಸ್ ಸೇವೆ ಕೊಟ್ಟಿಲ್ಲ ಅಂದರೆ ಎಷ್ಟು ಅವ್ಯವಸ್ಥೆ ಇದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸಬೇಕಾಗತ್ತೆ. ಹಾಗೆ ತಾಳಬೆಟ್ಟದಲ್ಲಿ ಒಂದು ಆ್ಯಂಬುಲೆನ್ಸ್ ಒಂದು ಸೇವೆ ಬೇಕಾಗತ್ತೆ. ಹಾಗೆ ಮಲೆಮಹದೇಶ್ವರ ಬೆಟ್ಟದಲ್ಲೂ ಸಹ ಆಂಬುಲೆನ್ಸ್ ಸೇವೆ ಬೇಕಾಗತ್ತೆ.
ನೋಡಿ, ಸಮಯ 9:30, 10 ಗಂಟೆ ಆಯಿತು. ಸೊ ಅಪಘಾತ ನಡೆದು ಇವು 8 ಗಂಟೆಲಿ ನಡೀತು ಅಪಘಾತ. ನೋಡಿ, 10 ಗಂಟೆ ಆಯ್ತಾ ಬಂತು. ಸೊ ಆ್ಯಂಬುಲೆನ್ಸ್ನಲ್ಲಿ ನೋಡಿ ಈಗ ಒಂದಷ್ಟು ಜನ ಅಲ್ಲಾಗಿರ್ತಕ್ಕಂಥ ಒಂದು ಅನಾಹುತಕ್ಕೊಳಪಟ್ಟಿರ್ತಕ್ಕಂಥವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನೋಡಿ, ಆ್ಯಂಬುಲೆನ್ಸ್ ಬರ್ತಾ ಇದೆ. ನೋಡಿ, ಆ್ಯಂಬುಲೆನ್ಸ್ ಬರ್ತೈತೆ. ಎಷ್ಟು 2 ಅವರ್ಸ್ ಆಗೋಯ್ತು ಇಲ್ಲೇ. ಟೈಮಿಂಗ್ಸ್ ಎಲ್ಲ ವೇಸ್ಟು. ನೋಡಿ, ಪಾಪ ಅದು ಎಷ್ಟು ಜನಕ್ಕೆ ಏನು ಸಮಸ್ಯೆ ಆಗಿದೆ. ಆ್ಯಂಬುಲೆನ್ಸ್ದು ತುಂಬ ಪ್ರಾಬ್ಲಮ್. ಇದು ಬಹುಶಃ ಬೆಟ್ಟದಲ್ಲಿ ಇರ್ತಕ್ಕಂಥ ಆ್ಯಂಬುಲೆನ್ಸ್ ಇರಬೇಕು. ಸೊ ಅಲ್ಲೊಂದು ಇರ್ತದೆ. ಏನೇ ಆಗಲಿ, ನಿರಂತರವಾಗಿ ತಾಳಬೆಟ್ಟದಲ್ಲಿ ಆ್ಯಂಬುಲೆನ್ಸ್ನ ಸೇವೆ ಬೇಕು, ನಿರಂತರವಾಗಿ ಯಾವಾಗಲೂ ಇರಬೇಕಾಗತ್ತೆ. ಸೊ ವಿಶೇಷ ದಿನಗಳು ಈ ರೀತಿ ಯಾವ ಸಮಯದಲ್ಲಿ ಏನಾಗುತ್ತೆ ಅನ್ನೋದೇ ಊಹೆ ಮಾಡೋಕ್ಕಾಗಲ್ಲ. ಒಂದು ಆ್ಯಂಬುಲೆನ್ಸ್ ಸೇವೆನ ಬಹು ನಿರೀಕ್ಷೆ ಮಾಡ್ತಾಯಿದ್ದೀವಿ. ಬಹಳ ಬಹಳ ಮುಖ್ಯವಾಗಿ ಆ್ಯಂಬುಲೆನ್ಸ್ ಸೇವೆ ಅವಶ್ಯಕತೆ ಇದೆ. ಹಾಗೆ ದಯವಿಟ್ಟು ಏನೋ ಅಮಾವಾಸ್ಯೆ ಸಂದರ್ಭದಲ್ಲಿ ನೋಡಿ, ಶೇ ಏನ್ರಿ ಇದು ವೇಗ ಮಿತಿ ಅನ್ನೋದೇ ಇಲ್ವಲ್ಲ. ಏನು ಸಿಗುತ್ತೆ, ಏನು ಅವಾರ್ಡ್ ಕೊಟ್ಟಾರೆ ಇವ್ರಿಗೆ, ಅದೇ ಗೊತ್ತಾಯ್ತಿಲ್ಲ. ದಯವಿಟ್ಟು ನಿಧಾನಕ್ಕೆ ಹೋಗಿ ವಾಹನಗಳು. ಈಗಾಗಲೇ ಆಗಿರ್ತಕ್ಕಂಥ ಒಂದು ಅನಾಹುತ, ಸೊ ಇದರ ಪರಿಣಾಮ ನಾಳೆ ಬೆಳಗ್ಗೆ ಗೊತ್ತಾಗುತ್ತೆ. ಸೊ ಅದೇ ನಿಧಾನಕ್ಕೆ ಹೋಗಿ ಅಂತ ಒಂದು ಮನವಿ ಮಾಡ್ಬೋದು ಅಷ್ಟೇ, ಅದು ಬಿಟ್ಟು ಇನ್ನೇನು ಮಾಡೋಕ್ಕಾಗಲ್ಲ. ನೋಡಿ, ಆ್ಯಂಬುಲೆನ್ಸ್ನಲ್ಲಿ ಈಗಾಗಲೇ ಏನೋ ಅನಾಹುತಕ್ಕೊಳಪಟ್ಟಂತಹ, ಅಪಘಾತಕ್ಕೊಳಪಟ್ಟಂಥವ್ರನ್ನ ಕರ್ಕೊಂಡೋಗಿದ್ದಾರೆ. ಸೊ ವೇಗ ಮಾತ್ರ ಯಾವುದೇ ಕಾರಣಕ್ಕೂ ನಿಯಂತ್ರಣ ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ವೇಗದಲ್ಲೇ ಇದೆ ವಾಹನಗಳು. ಹಾಗೆ ನೋಡಿ, 25 ಜನಕ್ಕೆ ಏಟಾಗಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಪಡೆದಿರ್ತೀನಿ ಈಗ. ಸೊ ಅದರಲ್ಲಿ ಒಬ್ರಿಗೆ ಕಾಲು ಕೈಯೆಲ್ಲ ಪೀಸ್ ಪೀಸ್ ಆಗಿರ್ತಕ್ಕಂಥ ಒಂದು ಸುದ್ದಿಯನ್ನು ಸಹ, ಒಂದು ಕೆಟ್ಟ ಸುದ್ದಿ ಅಂತ ಹೇಳ್ಬೋದು. ಇದೆಲ್ಲ ಆಗಿದೆ. ದಯವಿಟ್ಟು ನಮ್ಮ ಮನೆ ನೋಡಿ, ಬೈಕ್ನವನು, ಹಾ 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 ಹಾ, ಏನ್ರಿ ಅವನು ಹೋಗ್ತಾ ಇರೋದು ನೋಡಿ, ಲೇಡೀಸ್ ಕೂರಿಸ್ಕೊಂಡು ಹೆಂಗೆ ಹೋಗ್ತಾ ಇದ್ದಾನೆ. ಹಾಂ, ದಯವಿಟ್ಟು ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮುಂದಿನ ದಿವಸ ಬರ್ತಕ್ಕಂಥ ಏನು ಭಕ್ತಾದಿಗಳಿಗೆ ಇವ್ರಿಗೆ ಒಂದು ಸೂಕ್ತ ಆಂಬುಲೆನ್ಸ್ ಸೇವೆ ಇರ್ಬೋದು. ಹಾಗೆ ಇಲ್ಲಿ ಏನು ರಸ್ತೆ, ಈ ರಸ್ತೆ ವಿಚಾರದಲ್ಲಿ ಸ್ವಲ್ಪ ದಯವಿಟ್ಟು ನಿಧಾನಕ್ಕೆ ಹೋಗೋ ಥರ ಏನಾದ್ರು ಒಂದು ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ರೆ ಒಳ್ಳೀತು ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ.